ಬೇಸಿಗೆ ಬಂತೆಂದರೆ ಸಾಕು ನೀರಿಗಾಗಿ ಹಾಹಾಕಾರ. ನೀರಿನ ಪ ಹಾಹಾಕಾರ ಯಾವ ಮಟ್ಟಕ್ಕಿರುತ್ತೆ ಅಂದರೆ ಹಲವಾರು ಕಡೆ ಸಾಕಷ್ಟು ಹೊಲ ಗದ್ದೆಗಳಾಗಿರ್ಬೋದು ಅಥವಾ ಕುಡಿಯುವ ನೀರಿಗಾಗೂ ಕೂಡ ಸಾಕಷ್ಟು ಹಾಹಾಕಾರ ಎದ್ದಿರುತ್ತೆ. ಅಂಥದ್ರಲ್ಲಿ ಈ ಮೂಕ ಪ್ರಾಣಿಗಳ ವೇದನೆಯನ್ನು ನೋಡೋದು ಯಾರು ಅಥವಾ ಕೇಳೋರು ಯಾರು? ಇಂಥ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಚಳಗೇರಿ ಹತ್ರನಲ್ಲಿದ್ದೀವಿ. ಅಂದರೆ ರಾಣೆಬೆನ್ನೂರು ಅರಣ್ಯ ವಲಯದ ಒಂದು ಅರಣ್ಯ ಪ್ರದೇಶದಲ್ಲಿ ನಾವು ಇರ್ತಕ್ಕಂಥದ್ದು. ಇಂತಹ ಒಂದು ಬರ ಪೀಡಿತ ಪೀಡಿತ ಪ್ರದೇಶದಲ್ಲಿ ನೀರಿನ ಹಾಹಾಕಾರ ಎದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ನೀರಿನ ವ್ಯವಸ್ಥೆಯನ್ನ ಮಾಡಲಾಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಈ ಒಂದು ರಾಣೆಬೆನ್ನೂರು ವಲಯ ಅರಣ್ಯ ಪ್ರದೇಶದಲ್ಲಿ ಸಾಕಷ್ಟು ಸುಮಾರು ಎಂಟು ಸಾವಿರ ಕೃಷ್ಣ ಮೃಗಗಳು ಇರ್ತಕ್ಕಂಥದ್ದು. ಈ ಒಂದು ನೀರಿನ ಹಾಹಾಕಾರ ಬ ಬವಣೆ ಯಾವ ಮಟ್ಟಕ್ಕಿದೆ ಅಂದ್ರೆ ಇವತ್ತು ಕುಡಿಯುವ ನೀರಿಗೂ ತಾತ್ಸಾರ ಬಂದಿರತಕ್ಕಂಥದ್ದು. ಸಾಕಷ್ಟು ಕಡೆ ಕೆರೆ ಕಟ್ಟೆಗಳು ಒಣಗಿರ್ತಕ್ಕಂಥದ್ದು. ಪ್ರತಿ ಹನಿ ನೀರಿಗೂ ಜನ ಇವತ್ತು ಪರದಾಡ್ತಿರ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ ಅಂದ್ರೆ ತಪ್ಪಾಗಲಾರದು. ಅಂಥದ್ರಲ್ಲಿ ಈ ರಾಣೆಬೆನ್ನೂರು ವಲಯ ಅರಣ್ಯ ಪ್ರದೇಶ ಏನಿದೆ ಅಲ್ಲಿ ಸುಮಾರು ಎಂಟು ಸಾವಿರ ಅಂದ್ರೆ ಇತ್ತೀಚೆಯ ಗಣತಿಯ ಪ್ರಕಾರ ಎಂಟು ಸಾವಿರ ಕೃಷ್ಣ ಮಗ ಮೃಗಗಳು ಈ ಜಾಗದಲ್ಲಿ ಇರ್ತಕ್ಕಂಥದ್ದು. ಈ ಅರಣ್ಯ ಪ್ರದೇಶದಲ್ಲಿ ಆ ಒಂದು ಕೃಷ್ಣ ಮೃಗಗಳಿಗೆ ನೀರಿನ ವ್ಯವಸ್ಥೆ ಅಂದ್ರೆ ಇಂಥ ಬರಗಾಲದಲ್ಲಿ ಅಂದ್ರೆ ಮಳೆ ಏನು ಇವತ್ತು ಕ್ಷೀಣಿಸಿದೆ ಅಂತ ಕಾಲದಲ್ಲಿ ಅವಾಗ ಆ ಒಂದು ಪ್ರಾಣಿಗಳಿಗೆ, ಮೂಕ ಪ್ರಾಣಿಗಳಿಗೆ ನೀರಿನ ವ್ಯವಸ್ಥೆಯನ್ನ ಯಾವ ತರ ಮಾಡಬೇಕು ಅನ್ ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿಯ ಸ್ಥಳೀಯ ವಲಯ ಅರಣ್ಯಾಧಿಕಾರಿಯವರು ನೀರನ್ನ ಈ ಕೃಷ್ಣ ಮೃಗಗಳಿಗೆ ಇಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಈ ಒಂದು ನೀರಿನ ವ್ಯವಸ್ಥೆ ಈ ಜಾಗದಲ್ಲಿ ಮಾಡಿರ್ತಕ್ಕಂಥ ಒಂದು ವಲಯ ಅರಣ್ಯಾಧಿಕಾರಿ ಆಗಿರ್ತಕ್ಕಂಥ ಗಣೇಶ್ ಶೆಟ್ಟರ್ ಅವರು, ನಾವು ಅವರನ್ನು ಸಂಪರ್ಕಿಸಿದಾಗ ಅವ್ರು ಹೇಳಿದ್ರು, ಸರ್ ಸ್ವಲ್ಪ ನಾನು ಹೊರಗಡೆ ಇದ್ದೇನೆ, ಅಂದ್ರೆ ಔಟ್ ಸ್ಟೇಷನ್ ಇದ್ದೇನೆ, ನಮ್ಮ ಒಬ್ರು ಅರಣ್ಯ ಉಪ ವಲಯ ಅರಣ್ಯಾಧಿಕಾರಿಯವರು ಅವರು ನಿಮ್ಮ ಜೊತೆ ಬರ್ತಾರೆ, ನಿಮಗೆ ಅಲ್ಲಿನ ಒಂದು ನಾವು ನೀರಿನ ವ್ಯವಸ್ಥೆ ಹೇಗೆ ಮಾಡಿದ್ವಿ ಅನ್ನೋದನ್ನ ತೋರಿಸ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ನಮಗೆ ಕರ್ಕೊಂಡು ಬಂದರು.
ಉಪವಲಯ ಉಪವಲಯ
ಈ ಜಾಗದಲ್ಲಿ ನಾವು ಬಂದಿರತಕ್ಕಂಥದ್ದು ನೋಡಿ, ಇಲ್ಲಿ ಸುತ್ತಲೂ ಅರಣ್ಯ ಪ್ರದೇಶ, ಮಧ್ಯದಲ್ಲಿ ಅಲ್ಲಲ್ಲಿ ನೀರಿನ ಗುಂಡಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಆ ಆ ಒಂದು ನೀರಿಗೆ, ಆ ನೀರಿನ ಗುಂಡಿಗಳಿಗೆ ಇವರು ಟ್ರ್ಯಾಕ್ಟರ್ನಿಂದ ಟ್ಯಾಂಕರ್ನಿಂದ ನೀರನ್ನ ತುಂಬಿಸಲಾಗ್ತಾ ಇದೆ. ಯಾಕಂದ್ರೆ ಈ ಕೃಷ್ಣ ಮೃಗಗಳು ಮೂಕ ಪ್ರಾಣಿಗಳು ಇವತ್ತು ನೀರಿಲ್ಲದೆ ನಲುಗಬಾರದು, ಸಾಯಬಾರದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದು ಒಂದು ಒಂದು ಕಡೆಯಿಂದ ನೋಡ್ಬೇಕಂದ್ರೆ ಸರ್ಕಾರದ ಕರ್ತವ್ಯ ಅಂತ ಹೇಳ್ಬೋದು, ಇನ್ನೊಂದು ಕಡೆಯಿಂದ ಮಾನವೀಯ ನಡೆ ಅಂತಾನೆ ಹೇಳ್ಬೋದು ನಾವು. ಯಾಕಂದ್ರೆ ಇವತ್ತು ಜನ ಮಾನವನ ಮನುಷ್ಯರ ಬಗ್ಗೆ ಇವತ್ತು ಯೋಚನೆ ಮಾಡುವ ಮಾಡಲು ಕಷ್ಟ ಅನ್ನುವಂಥ ಕಾಲದಲ್ಲಿ ಇವತ್ತು ಪ್ರಾಣಿಗಳ ಬಗ್ಗೆ ಒಂದು ಉತ್ತಮವಾದ ನಡೆಯನ್ನ ಇಲ್ಲಿಯ ಸ್ಥಳೀಯ ಅರಣ್ಯ ರಕ್ಷಕರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದು ನೋಡ್ತಿದ್ರೆ ಇಂತಹ ಗುಂಡಿಗಳು ಸ್ಥಳೀಯ ವಲಯ ಅರಣ್ಯಾಧಿಕಾರಿ ಅವರು ಕೊಡ್ತಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಇಂತಹ ಒಂದು ಹದಿಮೂರು ಗುಂಡಿಗಳನ್ನ, ನೀರಿನ ಗುಂಡಿಗಳನ್ನ, ನೀರಿನ ವ್ಯವಸ್ಥೆಯನ್ನ ಈ ಕೃಷ್ಣ ಮೃಗಗಳಿಗೆ.
ಗಳಿಗೆ ಮಾಡಲಾಗಿದೆ. ಯಾಕಂದ್ರೆ ಇಲ್ಲಿ ಈ ಒಂದು ನೀವು ಈಗ ನೋಡ್ತಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಒಣಗಿ ನಿಂತಿರ್ತಕ್ಕಂಥ ಕಾಡು. ಇಲ್ಲಿ ಯಾವುದೇ ಕಾರಣಕ್ಕಾಗಿ ನೀರಿನ ವ್ಯವಸ್ಥೆ ಇಲ್ಲ ಅಥವಾ ನೀರಿನ ಸೆಲೆ ಇಲ್ಲ. ಸುತ್ತಮುತ್ತ ನೀರು ಎಲ್ಲೂ ಕಾಣ ಸಿಗೋದಿಲ್ಲ ಅಥವಾ ಸಿಗೋದಿಲ್ಲ. ಹಾಗಾಗಿ ಅರಣ್ಯ ಪ್ರಾಣಿಗಳಿಗೆ ಸಾಕಷ್ಟು ತೊಂದರೆ ಆಗುತ್ತೆ, ನೀರಿಗಾಗಿ ಪರದಾಡಬೇಕಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದು ಒಂದು ಉತ್ತಮವಾದ ನಡೆ ಅಂತಾನೆ ಹೇಳ್ಬೋದು. ಸರ್ಕಾರದ ಕಡೆಯಿಂದ ಹೇಳ್ಬೇಕಂದ್ರೆ ಒಂದು ಮಾನವೀಯ ನಡೆ ಅಂತಾನೆ ನಾವು ಹೇಳ್ಬೋದು. ಸರ್, ಈಗ ಈ ಒಂದು ರಾಣೆಬೆನ್ನೂರು ವಲಯ ಅರಣ್ಯ ಪ್ರದೇಶದಲ್ಲಿ ನಿಮ್ಮ ಇಲ್ಲಿ ಒಂದು ಕೃಷ್ಣ ಮೃಗಗಳು ಸುಮಾರು ಎಂಟು ಸಾವಿರ ಕೃಷ್ಣ ಮೃಗಗಳು ಇದ್ದಾವೆ ಅನ್ನುವಂಥ ಮಾಹಿತಿ ನಮಗೆ ತಿಳಿದು ಬಂದಿದೆ.
ಹೌದು,
ಆ ಒಂದು ಕೃಷ್ಣ ಮೃಗಗಳಿಗೆ ಇಂತಹ ಬರಗಾಲದ ಒಂದು ಬರಗಾಲ ಪೀಡಿತ ಪ್ರದೇಶದಲ್ಲಿ ಅಥವಾ ನೀರಿಲ್ಲದ ಜಾಗದಲ್ಲಿ ನೀವು ನೀರಿನ ವ್ಯವಸ್ಥೆಯನ್ನ ಮಾಡ್ತಿದ್ದೀರಾ ಅನ್ನುವಂಥ ಮಾಹಿತಿ ಇದೆ ಸರ್. ಅದು ಹೇಗೆ ಮಾಡ್ತೀರಿ ಸರ್? ಅದು
ಅದೇ ಸರ್, ಈಗ ನಮ್ಮ ಎ ಪಿ ಸಿ ಕ್ಯಾಂಪ್ಗಳಿದಾವೆ ಸರ್. ಸೆಕ್ಷನಲ್ಲಿ ಒಂದು ಮೂರು ಎ ಪಿ ಸಿ ಕ್ಯಾಂಪ್ ಇದಾವೆ. ಅದರಲ್ಲಿ ಒಂದು ಮೇಜರ್ ಕ್ಯಾಂಪ್ ಇದೆ ಸರ್. ಅದರೊಳಗೆ ಬೋರ್ ಇದೆ, ಆ ಬೋರ್ನಿಂದ ನೀರು ಬರುತ್ತೆ. ಅದಕ್ಕೆ ಸೋಲಾರ್ ಪ್ಯಾನಲ್ ಇದೆ. ನಮಗೆ ಕರೆಂಟಿಂದ ಏನು ಅವಶ್ಯಕತೆ ಇಲ್ಲ, ಅಲ್ಲಿ ಸೋಲಾರ್ ಪ್ಯಾನಲ್ ಇದೆ. ಸೋಲಾರ್ ಪ್ಯಾನಲ್ ನಮಗೆ ಈಗ ನಾಲ್ಕು ಗಂಟೆವರೆಗೂ ಟೈಮ್ ಸಿಗುತ್ತೆ ನೀರು ಹಾಕಲಿಕ್ಕೆ.
ಹ್ಞೂ ಹ್ಞೂ
ಅದು ಅಲ್ಲಿಂದ ಬೋರಿಂದ ನೀರು ತೊಗೊಂಬಂದು ನಾವು ಈ ಗುಂಡಿಗಳಿಗೆ ತುಂಬಿಸ್ತೇವೆ ಸರ್.
ಈಗ ನೀರು ನೀವು ಇಲ್ಲಿ ತುಂಬಿಸ್ಲಿಲ್ಲ ಅಂದ್ರೆ ಈ ಒಂದು ಕೃಷ್ಣ ಮೃಗಗಳಿಗೆ ಬೇರೆ ನೀರಿನ ವ್ಯವಸ್ಥೆ ಎಲ್ಲಾದರೂ ಇದೆಯಾ? ಬೇರೆ ನದಿ ಇರ್ಬೋದು.
ಬೇರೆ ನೀರಿನ ವ್ಯವಸ್ಥೆ ಅಂತಂದ್ರೆ ನಮ್ಮ ಫಾರೆಸ್ಟ್ ಬಿಟ್ಟು ಅವು ಮಾಲ್ಕಿ ಲ್ಯಾಂಡಿಗೆ ನುಗ್ಗುತ್ತಾವೆ.
ಹಾ, ಇದು ಇದು ಹ್ಞೂ ಅಂದ್ರೆ ಬೇರೆ ಪ್ರೈವೇಟ್ ಲ್ಯಾಂಡಿಗೆ ಹಾ ಹಾ ಅವರಿಗೆ ತೊಂದರೆ ಆಗುತ್ತೆ ಅಂತ,
ಇದು ಇದು ಮೇಜರ್ ಪಾಯಿಂಟ್. ಮಾಲ್ಕಿ ಲ್ಯಾಂಡಿಗೆ ನುಗ್ಗುತ್ತಾವೆ. ಹ್ಞೂ ಮತ್ತು ರೈತರಿಗೆ ತೊಂದರೆ ಆಗುತ್ತೆ ಸರ್.
ರೈತರಿಗೆ ತೊಂದರೆ ಆಗುತ್ತೆ ಅನ್ನ
ಅದು ತೊಂದರೆ ಆದರೆ ಕೂಡ ನಾವು ಅದಕ್ಕೆ ಬೆಳೆ ಪರಿಹಾರ ಅಂತೇಳಿ ಅವ್ರಿಗೆ ಸರ್ಕಾರದಿಂದ ಕೊಡಬೇಕಾಗುತ್ತೆ.
ನೀವು ಮತ್ತೆ ಕೊಡಬೇಕಾಗುತ್ತೆ. ಹ್ಮ್ ಹ್ಮ್
ಅವ್ರು ಏನಾದರೂ ಅರ್ಜಿ ಗಿರ್ಜಿ ಮಾಡ್ಕೊಂಡ್ರೆ ಅಂದರೆ ಆಫೀಸ್ಗೆ, ಆ ಪ್ರಕಾರ ನಾವು ಅವ್ರಿಗೆ ಹೋಗಿ ಸ್ಥಾನಿಕ ಪರಿಶೀಲನೆ ಮಾಡಿ ಅವ್ರದ್ದು ಏನು ಕ್ರಾಫ್ಟ್ ಡ್ಯಾಮೇಜ್ ಆಗಿರುತ್ತೆ ಅದ್ರದ್ದು ಪರಿಹಾರ ಅವರಿಗೆ ಸಮಂಜಸವಾಗಿ ಪೂರೈಸ್ತೀವಿ
ಹ್ಮ್ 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 ಅಂದ್ರೆ ಈ ಕೃಷ್ಣ ಮೃಗಗಳು ಬೇರೆ ಪ್ರೈವೇಟ್ ಲ್ಯಾಂಡಿಗೆ ಎಲ್ಲೂ ಹೋಗ್ಬಾರ್ದು, ನೀರಿಗಾಗಿ ಹುಡುಕಾಟ ಮಾಡಬಾರ್ದು, ತೊಂದರೆ ಆಗ್ಬಾರ್ದು ಅಂತ ಅನ್ನುವಂಥ ನಿಟ್ಟಿನಲ್ಲಿ.
ಅನ್ನುವಂಥ ನಿಟ್ಟಿನಲ್ಲಿ ಒಂದು.
ಹಾ
ಆನಂತರ ಈಗ ನಾವು ನಾವೇ ಇಲಾಖೆದವರೇ ಒಮ್ಮೊಮ್ಮೆ ಫಾರೆಸ್ಟ್ ಎಲ್ಲ ತಿರುಗಾಡಿ ಬರುತ್ತೆ ಸರ್ ಬಿಸಿಲಲ್ಲಿ.
ಹಾಂ ಸರ್ ಹಾಂ ಸರ್
ತಿರುಗಾಡಿ ಬಂದ ತಕ್ಷಣ ನಮಗೆ ನೀರಿನ ಆಯಾಸ ಆಗಿಬಿಡುತ್ತೆ.
ಆಯಾಸ ಆಗುತ್ತೆ.
ಆವಾಗ ನಮಗೆ ಇದ್ರದ್ದು ಯತಿ ಏನನ್ನೋ ನಮಗೆ ಅರಿವಾಗುತ್ತೆ. ಇಲ್ಲಿ ಮಾಡ್ಬೇಕು ಯಾಕನ್ನೋದು ನಮಗೆ ಗೊತ್ತಾಗುತ್ತೆ ಸರ್.
ಹಾಂ ಹಾಂ ಹಾಂ
ಹಿಂಗಾಗಿ ನಾವು ಇಂಥವನ್ನ ನಮ್ಮ ಮೇಲಾಧಿಕಾರಿಗಳಿಗೆ ಮನವರಿಕೆ ಮಾಡಿ ಇಂಥಲ್ಲಿ ಮಾಡಿದರೆ ಅನುಕೂಲ ಆಗುತ್ತೆ, ಇದು ಈ ಪಾಯಿಂಟ್ ಚೆನ್ನಾಗಿದೆ, ಈ ಪಾಯಿಂಟಲ್ಲಿ ಮಾಡಿದರೆ ಚೆನ್ನಾಗಾಗುತ್ತೆ ಅಂತೇಳಿ ನಾವು ಅವ್ರಿಗೆ ಮನವರಿಕೆ ಮಾಡಿದ ಹೇಳಿದ ತಕ್ಷಣ ಅವ್ರು ನಮ್ಗೆ ಅದ್ರದ್ದು ಏನನ್ನೋದು ಪ್ರೋತ್ಸಾಹ ಕೊಡ್ತಾರೆ.
ಹ್ಞೂ
ನಾವು ಆ ಥರ ಕೆಲಸ ಮಾಡ್ತೇವೆ ಸರ್. ಈಗ ಅಲ್ಲಿ ಲೋಕಲ್ ಏನು ನಾವು ಕಾಂಟ್ಯಾಕ್ಟ್ ಇದೀವಲ್ಲ ಅವ್ರ ಜೋಡಿ ಅಷ್ಟು ಜನ ಬೆರ್ತ್ಕೊಂಡು ಅವ್ರಿಗೆ ಅದ್ರ ಬಗ್ಗೆ ಅರಿವು ಮೂಡಿಸ್ಕೊಂತ, ಆಮೇಲೆ ಬೀದಿ ನಾಟಕಗಳು ಅವಕ್ಕೆ ಅರಿವು ಆಗುವಂಥವು ಏನಾರು ಒಂದು ಪ್ರಾಕ್ಟಿಕಲಾಗಿ ಮಾಡ್ತಾ ಇರ್ತೇವೆ ಊರಲ್ಲಿ.
ಹ್ಞೂ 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 ಅಂದರೆ ಜನರಿಗೆ ಅವೇರ್ನೆಸ್ ಮಾಡ್ತೀರಾ, ಅವೇರ್ನೆಸ್ ಕ್ಯಾಂಪೇನ್.
ಹಾಂ, ಅವೇರ್ನೆಸ್ ಮಾಡ್ತೀವಿ. ಹಾಂ, ಈ ಬೆಂಕಿ ಹಚ್ಚಿದ್ರೆ ಏನಾಗುತ್ತೆ, ಬೇಟೆ ಆಡಿದರೆ ಏನಾಗುತ್ತೆ,
ಹಾಂ ಹ್ಞೂ ಹ್ಞೂ ಪ್ರಾಣಿಗಳು ಯಾಕೆ ಇರಬೇಕು, ಪ್ರಕೃತಿ ಸಮತೋಲನ, ಹೆಂಗ್ ಕಾಪಾಡ್ಕೋಬೇಕು,
ಹಾಂ, ಸಮೃದ್ಧ ಕಾಪಾಡ್ಕೊಂಡು ಹೋಗ್ತಾವೆ. ಹ್ಞೂ ಅವೆಲ್ಲ ಅವ್ರಿಗೆ ಅರಿವು ಮೂಡ್ಲಿಕ್ಕೆ ಒಂದೊಂದು ಬೀದಿ ನಾಟಕ ಕಾರ್ಯಕ್ರಮ ಅಂಥವು ಇಂಥವು ಪ್ರೋಗ್ರಾಮ್ ಮಾಡ್ತಾಯಿರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಸ್ವಲ್ಪ ಈಗ ಜನರಿಗೆಲ್ಲರಿಗೆ ಮನದಟ್ಟಾಗೈತೆ.
ಸ್ವಲ್ಪ ಅವೇರ್ನೆಸ್ ಬಂದಿದೆ,
ನಾವು ಬೇಟೆ ಆಡಿದರೆ ಹಿಂದಿನ ಕಾಲದಾಗ ಅವ್ರಿಗೆ ತಿಳಿಲಾರ್ದ ಏನೋ ಜನ ಹುಂಬತನ ಮಾಡ್ತಿದ್ರು.
ಮಾಡ್ತಾಯಿದ್ರು. ಹ್ಞೂ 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 ಹ್ಞೂ
ಈಗೆಲ್ಲ ಎಜುಕೇಟೆಡ್ ಅದಾರೆ, ತಿಳುವಳಿಕೆ ಇದ್ದವ್ರು ಇದ್ದಾರೆ. ಮನೆಯೊಳಗೆ ಹತ್ತು ಮಂದಿ ಒಳಗೆ ಇಬ್ಬರು ಕಲ್ತವ್ರು ಇರ್ತಾರೆ, ಅವರೇ ಅವ್ರಿಗೆ ತಿಳುವಳಿಕೆ ಹೇಳಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಹೀಗೆಲ್ಲ ಇಲಾಖೆ ಬಗ್ಗೆ ಸ್ವಲ್ಪ ಈಗ ಎಲ್ಲರಿಗೆ ಅಭಿಮಾನ ಹುಟ್ಟಿದೆ.
ಹ್ಞೂ ನಮ್ಮ ಪೂಜಾರ್ ಸರ್ ಏನು ಹೇಳ್ತಾರೆ, ಅರಣ್ಯ ಇಲಾಖೆ ಅವೇರ್ನೆಸ್ ಕ್ಯಾಂಪೇನನ್ನು ಮಾಡ್ತಾ ಇದೆ ಅಂತೆ. ಯಾವುದ್ರ ಬಗ್ಗೆ ಅಂದರೆ, ಈ ಒಂದು ಕಾಡಿಗೆ ಕಾಡ್ಗಿಚ್ಚಿಯನ್ನು ಅಂದರೆ ಬೆಂಕಿಯನ್ನು ಹತ್ತುತ್ತೆ, ಬೆಂಕಿಯ ಬಗ್ಗೆ ಅದನ್ನು ರಕ್ಷಣೆ ಹೇಗೆ ಮಾಡಬೇಕು, ಕಾಡು ಪ್ರಾಣಿಗಳು ಬೇಟೆ ಆಡಿದರೆ ಪರಿಸರ ಅಸಮತೋಲನ ಹೇಗುಂಟಾಗುತ್ತೆ, ಅದರಿಂದ ಉಪಯೋಗ ಏನಾಗುತ್ತೆ, ಅದರಿಂದ ದುರುಪಯೋಗ ಏನಾಗುತ್ತೆ ಅಥವಾ ತೊಂದರೆ ಏನಾಗುತ್ತೆ, ಕಾಡು ಪ್ರಾಣಿಗಳನ್ನು ರಕ್ಷಣೆ ಹೇಗೆ ಮಾಡಬೇಕು, ಕಾಡನ್ನು ರಕ್ಷಣೆ ಹೇಗೆ ಮಾಡಬೇಕು, ಅದನ್ನು ಪ್ರತಿಯೊಂದು ಇದರಲ್ಲಿ ಕಳ್ಳಬೇಟೆ ತಡೆ ಶಿಬಿರ ಅನ್ನುವಂಥ ಒಂದು ಶಿಬಿರಗಳನ್ನು ಈ ಜಾಗದಲ್ಲಿ ನಡೆಸಲಾಗುತ್ತೆ. ಅಂದರೆ ಪ್ರಾಣಿಗಳ ಕಳ್ಳಬೇಟೆಯನ್ನು ತಡೀಲಿಕ್ಕೆ ಇಲ್ಲಿ ಕಳ್ಳಬೇಟೆ ತಡೆ ಶಿಬಿರವನ್ನು ನಡೆಸಲಿಕ್ಕಾಗಿಯೇ ಇಲ್ಲಿ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಅಂದರೆ ಈ ಒಂದು ಅರಣ್ಯ ಇಲಾಖೆ ವತಿಯಿಂದ ಈ ಕಟ್ಟಡವನ್ನು ಕಟ್ಟಿರ್ತಕ್ಕಂಥದ್ದು. ಇದು ಕಾಡಿನ ಮಧ್ಯಭಾಗದಲ್ಲಿ ಇರತಕ್ಕಂಥ ಕಟ್ಟಡ ಇದು. ಇಲ್ಲಿ ಸುತ್ತಮುತ್ತಲ ಪರಿಸರದಲ್ಲಿ ಇರತಕ್ಕಂಥ ಸಾರ್ವಜನಿಕರಿಗೆ ಇಲ್ಲಿ ಒಂದು ಕಡೆ ಸೇರಿಸ್ಬಿಟ್ಟು ಈ ಒಂದು ಕಾಡಿನ ಬಗ್ಗೆ, ಒಂದು ಕಾಡಿನ ಎಲ್ಲ ವಿಚಾರಗಳ ಬಗ್ಗೆ, ಅಂದರೆ ಕಾಡನ್ನು ರಕ್ಷಣೆ ಹೇಗೆ ಮಾಡಬೇಕು, ಕಾಡಲ್ಲಿ ಹೇಗಿರಬೇಕು, ಕಾಡನ್ನು ರಕ್ಷಣೆ ಮಾಡಿದರೆ ಅದು ನಮಗೆ ಹೇಗೆ ಪ್ರಕೃತಿಗೆ ಅದು ಒಳ್ಳೆಯದಾಗುತ್ತೆ, ಅಥವಾ ಕಾಡನ್ನು ನಶಿಸಿ ಹೋದರೆ ಪ್ರಕೃತಿ ಅಸಮತೋಲನ ಹೇಗೆ ಉಂಟಾಗುತ್ತೆ, ಅದರ ಬಗ್ಗೆ ಇಲ್ಲಿ ಒಂದು ಶಿಬಿರವನ್ನು, ಕ್ಯಾಂಪೇನನ್ನು ಮಾಡಲಾಗುತ್ತೆ. ಅದರ ಜೊತೆಯಲ್ಲೇ ಕಳ್ಳಬೇಟೆ ತಡೆ ಶಿಬಿರ, ಅಂದರೆ ಈ ಕಳ್ಳ ಬೇಟೆಯನ್ನು ಮಾಡ್ತಾರೆ ಪ್ರಾಣಿಗಳಿಗೆ, ಅದರ ಬಗ್ಗೆ ಸಾಕಷ್ಟು ಒಂದು ಕ್ಯಾಂಪೇನನ್ನು ಕೂಡ ಮಾಡಲಾಗುತ್ತೆ. ಅಂದರೆ ಪ್ರಾಣಿಗಳಿಗೆ ಹಾನಿ ಆದರೆ, ಪ್ರಾಣಿಗಳು ನಶಿಸಿ ಹೋದರೆ ಪ್ರಕೃತಿ ಅಸಮತೋಲನ ಅದು ಕೂಡ ಹೇಗೆ ಉಂಟಾಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಒಂದು ಶಿಬಿರಗಳನ್ನು ನಡೆಸಲಾಗುತ್ತೆ ಅನ್ನುವಂಥ ಮಾತನ್ನು ನಮ್ಮ ವಲಯ ಅರಣ್ಯಾಧಿಕಾರಿ ಪೂಜಾರ್ ಸರ್ ಅವರು ಹೇಳ್ತಾ ಇದ್ದಾರೆ. ಈಗ ಇನ್ನೊಂದು ಮಾತು ಅವ್ರು ಹೇಳಿದರು, ಸರ್ ಈ ಮೊದಲು ಸಾಕಷ್ಟು ಇಲ್ಲಿ ಬೇಟೆಯನ್ನು ಜನ ಅಂದರೆ ಹಳೆಯ ಕಾಲದಲ್ಲಿ ಸಾಕಷ್ಟು ಬೇಟೆ ಆಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಸ್ವಲ್ಪ ಅವೇರ್ನೆಸ್ ಬಂದಿದೆ. ಅಂದರೆ ಈ ಅವೇರ್ನೆಸ್ಸು, ಈ ಪ್ರಾಣಿಗಳನ್ನು ಬೇಟೆ ಆಡಬಾರ್ದು, ಕಾಡನ್ನು ಕಾಡನ್ನು ರಕ್ಷಣೆ ಮಾಡಬೇಕು, ಕಾಡನ್ನು ಹಾಳು ಮಾಡಬಾರ್ದು, ಮರ ಕಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಅವೇರ್ನೆಸ್ ಬಂದಿದೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಆ ಕಳ್ಳ ಬೇಟೆ ಅದೆಲ್ಲ ತುಂಬ ಕಮ್ಮಿ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಒಂದು ಉತ್ತಮವಾದ ಮಾತಂತಾನೆ ಹೇಳ್ಬೋದು. ನಾವು ಖುಷಿ ಪಡುವಂಥ ವಿಚಾರ ಅದು. ಆ ಥರ ಒಂದು ಮಾತನ್ನು ನಮ್ಮ ಪೂಜಾರ್.